ಅಮ್ಮ, ಗಂಟಲು ಎಲ್ಲ ಕಿಚ್ ಕಿಚ್ಚಾಗ್ತೈತೆ, ಕಷಾಯ ಮಾಡಿಕೊಡು ಪ್ಲೀಸ್.
ಓ, ಕೋಲ್ಡ್ ಆದಾಗ ಕುಡಿಯುವಂಥ ಕಷಾಯನ ಚಿನ್ನಮ್ಮ, ಹೇಗೆ ಮಾಡೋದು ಅಂತ ನೋಡೋಣ ಬಾ. ಏನೆಲ್ಲ ಹಾಕೋದು ನೋಡ್ಕೊಂಬರೋಣ ಬಾ. ಚಕ್ಕೆ ಸ್ವಲ್ಪ, ಒಂದು 10 ಕಾಳು ಕಾಳುಮೆಣಸು, ಏಲಕ್ಕಿ, ಲವಂಗ, ಒಂದೇ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ. ಅರಿಶಿಣವನ್ನು ಪುಡಿ ತೊಗೊಳ್ಳೋದಿಲ್ಲ, ಈ ರೀತಿ ಹೋಳಾಗಿರುವ ಒಣ ಅರಿಶಿಣ ತೊಗೊಂಡಿದ್ದೀನಿ. ಈಗ ಇದೆಲ್ಲವನ್ನು ಒಂದು ಗ್ಲಾಸ್ ನೀರಿಗೆ ಹಾಕ್ಕೊಂಬಿಡೋಣ. ನಾವು ಎಷ್ಟು ಕಷಾಯ ಮಾಡ್ತೀವಿ ಅಷ್ಟು ನೀರನ್ನು ಹಾಕ್ಬೋದು. ನಾನು ಒಂದು ಗ್ಲಾಸ್ ಕರೆಕ್ಟಾಗಿ ಹಾಕಿದ್ದೀನಿ. ಈ ನೀರಿಗೆ ತಗೊಂಡಿರುವ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಚಕ್ಕೆನ ಮುರಿದಿರಬೇಕು, ಕಾಳುಮೆಣಸನ್ನ ಕುಟ್ಟಿರಬೇಕು, ಲವಂಗನ ಸ್ವಲ್ಪ ಮುರಿದೇ ಸಾಕಾಗುತ್ತೆ. ಚೆನ್ನಾಗಿ ಕುದಿಬೇಕದು. ಕುದ್ದು ಕುದ್ದು ಅದು ಒಂದು ಒಳ್ಳೆ ಫ್ಲೇವರು ಮತ್ತು ಕಲರ್ ಕೊಡುತ್ತೆ. ಈಗ ನೋಡಿ, ಬೆಳ್ಳುಳ್ಳಿ ಕಾಳುಮೆಣಸನ್ನ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿ ಹಾಕಿದ್ದೀನಿ. ಇದಕ್ಕೆ ರುಚಿ ಕೊಡೋದಂದರೆ ಒಣಶುಂಟಿ ಸ್ವಲ್ಪ ಜಜ್ಜಿ ಹಾಕಿದ್ದೀನಿ. ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಸ್ಟವ್ ಉರಿ ಮೇಲೆ ಇಟ್ಟು ಈ ರೀತಿ ಕುದಿಸ್ಕೊಬೇಕು. ಅದನ್ನು ಕುದಿಯೋ ಸಮಯದಲ್ಲಿ ಬೆಲ್ಲ ಹಾಕಿ, ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ಅದು ಸ್ವಲ್ಪ ಗ್ಲಾಸಿಗೆ ಹಾಕಿ ತಣ್ಣಗಾದ ಮೇಲೆ ಜೇನುತುಪ್ಪವನ್ನು ಕೂಡ ಸೇರಿಸ್ಕೊಬೋದು. ಸಕ್ಕರೆ ಹಾಕೋದು ಬದಲು ಒಂದು ಚಿಟಿಕೆಯಷ್ಟು ಬೆಲ್ಲ ಹಾಕಬೇಕು ಇದಕ್ಕೆ. ಬೆಲ್ಲದಲ್ಲಿ ಒಂದು ಆರೋಗ್ಯ ಗುಣ ಇರೋದ್ರಿಂದ ಬೆಲ್ಲ ಹಾಕೋದು ತುಂಬಾ ಒಳ್ಳೆಯದು. ಈಗ ನೋಡಿ, ಈ ರೀತಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಬೇಕು. ಈಗ ಕಲರೆಲ್ಲ ಬಿಟ್ಕೊಂಡಿದೆ. ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡ್ತೀನಿ. ಈಗ ನೋಡಿ, ನಮ್ಮ ಕಷಾಯ ರೆಡಿ ಆಯಿತು ಸ್ನೇಹಿತರೆ. ಈಗ ಈ ರೀತಿ ಟೀ ಕುಡಿಯೋ ಗ್ಲಾಸಲ್ಲಿ ಬೆಳಗ್ಗೆ ಒಂದು ಗ್ಲಾಸ್ ಕಷಾಯ ಕುಡಿದ್ರೆ ಮಸ್ತಾಗಿರುತ್ತೆ. ಗಂಟ್ಲೇನಾದ್ರು ಕಿಚ ಕಿಚ ಅಂತ ಇರ್ಬೋದು, ಕಫ ಇರ್ಬೋದು, ಕೋಲ್ಡ್ ಥ್ರೋಟ್ ಇನ್ಫೆಕ್ಷನ್ ಇರ್ಬೋದು, ಗಂಟಲು ನೋವಿಗೆ ರಾಮಬಾಣವಾಗಿರುವ ಈ ಒಂದು ಕಷಾಯ ತುಂಬ ದಿಢೀರನೆ ಆಗುವಂಥದ್ದು. ನೀವು ಕೂಡ ಗಂಟಲು ನೋವು, ಶೀತ, ಕೋಲ್ಡು ಜಾಸ್ತಿ ಕಫ ಕಟ್ಟಿದಾಗ ಈ ಕಷಾಯ ಒಂದು ಗ್ಲಾಸ್ ಮಾಡಿಕುಡಿರಿ, ಆರೋಗ್ಯ ತುಂಬ ಬೇಗ ಸರಿ ಹೋಗುತ್ತೆ. ಧನ್ಯವಾದಗಳು.